ಸರ್ ನಮಸ್ತೆ, ನಿಮ್ಮ ಹೆಸರು?
ಮಲ್ಲೇಶಪ್ಪ ಅಂತ.
ಮಲ್ಲೇಶಪ್ಪ ಅಂತ ಹೇಳಿ. ಈ ಒಂದು ಗ್ರಾಮ ಮೂಲ ಹುಣಸಘಟ್ಟ,
ನಾನು ಹುಟ್ಟಿದ್ದೆ ಈ ಊರು.
ಹುಟ್ಟಿದ್ದ ಈ ಊರು. ಯಾಕೆ ಈ ಕಾರ್ಯವನ್ನು ಸ್ಥಗಿತಗೊಳಿಸಿದ್ದಾರೆ?
ಇದು ವೈಯಕ್ತಿಕವಾಗಿ ಅವ್ರವ್ರ ವೈಯಕ್ತಿಕ ಜಗಳಕ್ಕೆ ನಿಲ್ಲಿಸಿದ್ದಾರೆ. ಇದು ಮಾಡ್ತಾ ಇರೋದು 100ಕ್ಕೆ 100 ಒಳ್ಳೇದು. ಯಾಕೆಂದರೆ ಊರಿಂದ ಬಂತಕ್ಕಂಥ ಹೊಲಸು ನೀರೆಲ್ಲ ಇಲ್ಲಿ ಬಂದು ನಿಂತಿದ್ದು, ದನ ನಾಯಿನೂ ನೀರು ಕುಡಿತಿರ್ಲಿಲ್ಲ, ನಾಯಿ ಸತ ನೀರು ಕುಡಿತಿರ್ಲಿಲ್ಲ. ಇದನ್ನು ಮಾಡಿರೋದು 100ಕ್ಕೆ 100 ಒಳ್ಳೆ ಕೆಲಸ. ಇಲ್ಲಿ ಹೊಲಸು ಅಂದರೆ ಪೂರ ಹೊಲಸೆ. ನಾವು ಒಂದನೇ ಕ್ಲಾಸಿಂದಲೇ ನಾನು ಹೈಸ್ಕೂಲ್ ಓದೋ ತನಕ ಇಲ್ಲಿ ಬರೀ ಹೊಲಸೆ ನಮ್ಮದು. ಈಗ ಸ್ವಚ್ಛವಾಗಿದೆ, ನೋಡೋಕೆ ಸಂತೋಷ ಆಗ್ತಾಯಿದೆ. ಮಾಡಿದ್ದಾರೆ ಒಳ್ಳೆ ಕೆಲಸ.
ಆದ್ರೂ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇರ್ಬೇಕಾದ್ರೂ ಕೂಡ ಈ ರೀತಿ ಆಗ್ತಕ್ಕಂಥದ್ದು ಮಾಡಿದ್ದಾರೆ,
ನನಗೊಬ್ಬ ಆಗದವನು ಇರ್ತಾನೆ, ಏನು ಮಾಡ್ತೀರಿ? ನನ್ನ ಮಗಳು ಚಟ ತೀರ್ಸ್ಕೋಬೇಕಲ್ಲ, ಹಂಗೆ ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಹೌದು,
ಈಗ ಮುಂದಕ್ಕೆ ಈಗ ಶಾಸಕರಿಗೆ ಏನಂತ ಮನವಿ ಮಾಡ್ತೀರಾ?
ಶಾಸಕರು ವೈಯಕ್ತಿಕವಾಗಿ ಬಂದು ಪರ ವಹಿಸ್ಕೊಂಡು ಮಾತಾಡ್ದಲ್ಲೇ ಎಲ್ಲರಿಗೂ ಸೇರಿಸಿ ಸಮಾಧಾನ ಮಾಡಿ ಇದನ್ನು ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇದೇನು ನನ್ನ ಸೊತ್ತಲ್ಲ, ಇಲ್ಲಿರೋರ ಸೊತ್ತಲ್ಲ, ಇದು ಸಾರ್ವಜನಿಕರ ಸೊತ್ತು.
ಸಾರ್ವಜನಿಕರ ಸ್ವತ್ತನ್ನ ಸಾರ್ವಜನಿಕರಿಗೆ ಅದನ್ನ ಉಪಯೋಗ ಆಗ್ಲಿ ಅಂತ ಹೇಳಿ.
ಸಾರ್ವಜನಿಕರಿಗೆ ನೀರನ್ನು ಇದು ಹೊಂಡ ಮಾಡಿದರೆ ದನಕರುಗಳು ಕುಡಿತವೆ. ಯಾಕೆಂದ್ರೆ ಇಲ್ಲಿ ಪಾರ್ಕಿಂಗ್ ಮಾಡಿದರೆ ನೀರು ಚೆನ್ನಾಗಿರುತ್ತೆ, ಕುಡಿತಾರೆ. ಮೊದಲು ಈ ನೀರು ಮನೇಲಿ ಒಂದು ನಾಯಿನೂ ಕುಡಿತಿರ್ಲಿಲ್ಲ, ಅಂಥ ಹೊಲಸು ಜಾಗ ಇದೆ.
Okay sir, thank you. Sir, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್ ಅಂತ ಹೇಳಿ. ಸರ್, ಇವತ್ತು ಒಂದು ಮಾದರಿ ಕೆರೆ ಕೆಲಸ ಸ್ಥಗಿತ ಆಗಿದೆ. ಇದಕ್ಕೆ ಮೂಲ ಕಾರಣ ಗ್ರಾಮಸ್ಥರೆಲ್ಲ ಆರೋಪಣೆ ಮಾಡ್ತಾ ಇದ್ದಾರೆ, ಒತ್ತುವರಿ ಆಗಿದೆ ಜಾಗ ಅಂತೇಳಿ. ಇದಕ್ಕೇನು ಹೇಳ್ತೀರಾ?
ಒತ್ತುವರಿ ಎಲ್ಲೂ ಆಗಿಲ್ಲ ಸರ್. ನಮ್ದು ಏನಿದೆ ಜಾಗ, ನಮ್ಮದೇ ಜಾಗ ಕೆರೆ ಒಳಗಿದೆ.
ಕೆರೆ ಒಳಗಿದೆ.
ಕೆರೆ ಒಳಗಿದೆ 5 ಗುಂಟೆ ಜಾಗ ನಮ್ಮದು ಎಕ್ಸ್ಟ್ರಾ ಜಾಗ ಇದೆ. ಈ ಜಾಗದಲ್ಲಿ ಅಳದ್ದೀವಿ ನಾವು, ಅಳತೆನೂ ಮಾಡಿದ್ದೀವಿ.
ಅಳತೆ ಮಾಡಿದಾಗ ಈಗ ಸಂಪೂರ್ಣವಾಗಿ ಯಾವುದೇ ಥರದ ಏನು ಒತ್ತುವರಿ ಏನು ಕಂಡು ಬಂದಿಲ್ಲ.
ಯಾವುದು ಒತ್ತುವರಿ ಕಂಡು ಬಂದಿಲ್ಲ.
ಈಗ ಆದ್ರೂ ಕೂಡ ಈಗ ಒತ್ತುವರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಜನ ಹೇಳ್ಬೋದು, ಜನ ಕೆರೆ ಇದೆ ಅಂದಾಗ ಕೆರೆ ಒತ್ತುವರಿ ಆಗಿದೆ ಅಂತ ಹೇಳ್ತಾರೆ. ಹೇಳಕ್ಕೇನಾಯ್ತು? ಅವ್ರೇನು ಬಂದು ಅಳತೆ ಮಾಡಿದಾರಾ?
ಈಗ ಸರ್, ಈಗ ಎಷ್ಟು ತುಂಬ ಎಷ್ಟು ವರ್ಷಗಳಿಂದ ನೀವೀಗ ಒಂದು ಮಾದರಿ ಕೆರೆ ಆಗಬೇಕು, ಕುಡಿಯೋ ನೀರಿಗೆ ಒಂದು ಅನುಕೂಲ ಆಗಬೇಕು, ತಿರುಗಾಡ್ತಾ ಜನಗಳಿಗೆಲ್ಲ ಎಷ್ಟು ಒಂದು ಉಪಕಾರ ಆಗಬೇಕು ಅಂತಕ್ಕಂಥದ್ದನ್ನ ಮಾಡ್ಕೊಂಡಿದ್ರಿ.
ಹೌದು
ಈ ರೀತಿ ಒಂದು ಕಾರ್ಯ ಆದಾಗ ಎಷ್ಟು ಯಾವ ಥರಕ್ಕೆ ಅದನ್ನ ವ್ಯಕ್ತಪಡಿಸ್ತೀರಾ?
ಸರ್, ಮಾದರಿ ಕೆರೆ ಆದರೆ ಊರಿಗೆ ಒಂದು ಒಳ್ಳೇದಲ್ವ ಸರ್, ಅಲ್ವಾ?
ಒಳ್ಳೇದಾಗತ್ತೆ ಸರ್. ಆದ್ರೂ ಕೂಡ ಒಂದು ಈ ಒಂದು ನಿಟ್ಟಲ್ಲಿ ಈ ಒಂದು ಕಾರ್ಯವನ್ನು ಜರುಗ್ತಾ ಇದೆ ಇವತ್ತು.
ಜರುಗ್ತಾ ಇದೆ ಅಂದರೆ ಕೆಲವೊಬ್ಬರಿಂದ ಆಗುತ್ತೆ, ಅದಕ್ಕೆಲ್ಲ ತೊಂದರೆ ಇದ್ದಾವೆಲ್ಲ ಊರು ಅಂದಮೇಲೆ.
ಈಗ ನಿಮ್ಮ ಜಾಗನೇ ನೀವೀಗ ಎದುರಿ ಜಾಗವನ್ನು ಬಿಟ್ಕೊಟ್ಟಿದ್ದೀರಾ.
ಅಳತೆ ಮಾಡಿ ನೋಡಲಿ ತಾಳಿ ಸರ್, ಅದು ಈಗ ಎಕ್ಸ್ಟ್ರಾ ಇದೆಯಲ್ಲ, ನಾವು ಅಳತೆ ಮಾಡಿದ್ದೀವಿ, ಅಳತೆ ಮಾಡಿ ಬಿಟ್ಟಿದ್ದೀವಿ ನಾವು ಆಲ್ರೆಡಿ ಇದೆ.
ಅಬ್ಜೆಕ್ಷನ್ ಮಾಡ್ಬೇಕು, ಇವರೇ ಮಾಡ್ಬೇಕು ಸರ್. ಅಬ್ಜೆಕ್ಷನ್ ನಮ್ಮ ಕೆರೆ ಒತ್ತುವರಿ ಆಗಿತ್ತು ಅಂತಂದ್ರೆ ಇವರೇ ಮಾಡ್ಬೇಕಲ್ಲ.
ಅಂದ್ರೆ ಈಗ ಇವ್ರ ಕೆರೆ ಒತ್ತುವರಿ ಆಗಿರೋದ್ರಿಂದ ಇವ್ರ ಜಾಗ ಕೊಟ್ಟಿರೋದ್ರಿಂದ ಇವ್ರ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಯಾರು ಮಾಡ್ತಿಲ್ಲ ಇಲ್ಲಿ, ಇಲ್ಲಿ ಇರೋರು ಯಾರು ಮಾಡ್ತಾ ಇಲ್ಲ ಇಲ್ಲಿ, ಯಾರ್ದು ಇಲ್ಲ ಸರ್, ಬೇರೆ ಯಾರೋ
ಇಲ್ಲ, ಅಕ್ಕಪಕ್ಕದವ್ರು ಯಾರು ತೊಂದರೆ ಇಲ್ಲ ಹೋಗಿ.
ಯಾರ್ಯಾರು ಸಮಸ್ಯೆ ಇಲ್ಲ.
ಮಾಡಿರೋದು ಊರಿನವರು, ಊರೊಳಗೆ ಒಳ್ಳೆ ಕೆಲಸ ಆಗಬಾರ್ದು ಅಂತ ಅಷ್ಟೇ ಮಾಡೋದು.
Okay sir, thank you. ಮೋಹನ್ ಕುಮಾರ್ ಅಂತ ಹೇಳಿ ಈ ಒಂದು ಕಾರ್ಯಕ್ಕೆ ಈಗ ಮಾದರಿ ಕೆರೆ ಆಗ್ಬೇಕು ಅಂತಿದೆ. ಮಾದರಿ ಕೆರೆ ಆಗ್ತಕ್ಕಂಥದ್ದು ಕೂಡ ಇವತ್ತು ಸಂಪೂರ್ಣವಾಗಿ ಕೆಲಸ ಸ್ಥಗಿತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒತ್ತುವರಿ ಆಗಿದೆ ಜಾಗ ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲ.
ಗ್ರಾಮಸ್ಥರು ಯಾರು ಹೇಳಿಲ್ಲ ಸರ್, ಗ್ರಾಮಸ್ಥರು ಯಾರು ಇಲ್ಲ, ಗ್ರಾಮಸ್ಥರು ಅಷ್ಟು ಇದ್ರೊಳಗೆ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಕಮಿಟಿಲಿ ಇದ್ದಾರೆ, ಇಡೀ ಎಲ್ಲರೂ ಇದು ಗ್ರಾಮ ಪಂಚಾಯತಿಯವರು ಇದ್ದಾರೆ.
ಹ್ಮ್
ಕೆರೆ ಒತ್ತುವರಿ ಆಗಿರೋದು ಬೇರೆ ಕೆರೆಗಳಿದಾವೆ, ಲಿಫ್ಟ್ ಇರಿಗೇಷನ್ ನೀರು ಬರ್ತಾ ಇರೋದು ಕೆರೆ ಒತ್ತುವರಿಯಾಗಿ ಅಲ್ಲಿರೋದು.
ಹ್ಮ್
ಅಲ್ಲಿ ಅದನ್ನ ಬಿಟ್ಟು ಇದನ್ನ ಯಾಕೆ ಮಾಡ್ತಾ ಇದಾರೋ ನಮಗೆ ಗೊತ್ತಿಲ್ಲ. ಇದು ಎಲ್ಲ ಊರವರೆಲ್ಲ ಸೇರ್ಕೊಂಡು ಮಾಡಿರೋದು. ಯಾರೋ ಒಂದು 4 ಜನದಕ್ಕೆ ಅವ್ರು ಯಾಕಂಗೆ ನಿಲ್ಲಿಸ್ರಿ ಅಂತ ಹೇಳಿದಾರೋ ನಮಗೆ ಗೊತ್ತಿಲ್ಲ ಸರ್. ಅವರೂ ಕೇಳಿ, MLA ಅವರು ಕೇಳ್ಬೇಕು ನೀವು. MLA ಅವರು ಬಂದು ಇಲ್ಲಿ ಪರೀಕ್ಷೆ ಮಾಡಿದ್ರು ಗೊತ್ತಾಗೋದು ಅವ್ರಿಗೆ ಎಲ್ಲಿ ಒತ್ತುವರಿ ಆಗಿದೆ ಏನಾಗಿದೆ ಅಂತೇಳಿ. ಈಗಿನ ಮಲ್ಲಿಕಾರ್ಜುನ್ ಹೇಳಿದ್ರು ಅವ್ರದ್ದೇ ಜಾಗ ಕೆರೆ ಒಳಗೈತಿ, ಆದರೂ ಅವ್ರೇನು ಅಬ್ಜೆಕ್ಷನ್ ಮಾಡಿಲ್ಲ. ಅವರು ಮುಂದೆ ನಿಂತ್ಕೊಂಡು ಇದೇ ಜಾಗಕ್ಕೆ ಎಲ್ಲ ಅವರೇ ನಿಂತ್ಕೊಂಡು ನೀರನ್ನೆಲ್ಲ ಬರ್ಸ್ಲಿಕ್ಕೆ ಅವರು ಕಾರಣ. ಎಲ್ಲೂ ಒತ್ತುವರಿ ಆಗಿಲ್ಲ. ಅದು ಯಾಕೆ ನಿಲ್ಸಿದ್ದಾರೆ ಅಂತಂತಂದ್ರೆ ಅವ್ರನ್ನೇ ಕೇಳಬೇಕು. ಇದು ಊರಿನ ಒಳ್ಳೇದು. ಕೆರೆಗಳೆಲ್ಲ ಇದಾವೆ ಸರ್, ಮೇಲ್ಗಡೆ ಒಳ್ಳೊಳ್ಳೆ ಕೆರೆಗಳಿದಾವೆ, ಅವೆಲ್ಲ ಒತ್ತುವರಿ ಆಗಿದ್ದಾವೆ. ಅವಕ್ಕೆ ಯಾಕೆ ಬಂದಿಲ್ಲ ಗೊತ್ತಿಲ್ಲ ನಮಗೆ. ಇದು ಅವ್ರನ್ನೇ ಕೇಳ್ಬೇಕು ನೀವು.
ಒಳ್ಳೆ ಕೆಲಸ. ಅಂದ್ರೆ ಸರ್, ಈಗ ಮಾದರಿ ಕೆರೆ ಮಾಡೋದ್ರಿಂದ ಎಷ್ಟು ಉಪಯೋಗ ಏನಿದೆ?
ಉಪಯೋಗ ಅಂದ್ರೆ ಸರ್, ಈಗ ನಮ್ಮದು ಇಲ್ಲೇ ಮನೆ ಸರ್ ಅದು. ನಾವು ಇವತ್ತು ಬಾವಿಲೇ ನೀರು ಕುಡಿತಾ ಇರೋದು. ಇವತ್ತು ಬಾವಿಲೇ ಬರ್ರಿ, ನಾನು ತೋರಿಸ್ತೀನಿ. ನನ್ನ ಮನೆ ಬಾವಿಲೇ 2 ಬಾವಿ ಇದೆ, ಹಿಂದ್ಗಡೆ ಒಂದಿದೆ, ಮುಂದ್ಗಡೆ ಒಂದಿದೆ. ನಮ್ಮ 4 ಮನೆಯವರು ನಾವು ಅದೇ ಬಾವಿಲೇ ನೀರು ಕುಡಿತಾ ಇರೋದು. ಇವತ್ತು ಎಂಥ ಬರಗಾಲ ಬಂದರೂ ಎಲ್ಲದರಲ್ಲೂ ಕೆರೆಗೆ ಇದನ್ನು ಕೊಟ್ಟರು. ಇಲ್ಲಿ ಮೇಲ್ಗಡೆ ಟ್ಯಾಂಕರ್ಗಳೆಲ್ಲ ಹೊಡೆದ್ರು. ಅಂದರೆ ನಮ್ಮೂರು ಬಿಟ್ಟು ನಮ್ಮ ಮನೆಯಲ್ಲ ನಾವು ಬಾವಿಲೇ ನೀರು ಕುಡಿದಿದ್ದು. ಈ ಕೆರೆ ಅಷ್ಟು ಉಪಯೋಗ ಇರೋದು ಸರ್ ಇದು. ಇಲ್ಲಿ ಒಂದು ಎಲ್ಲರಿಗೂ ಉಪಯೋಗ ಆಗೋಂಥ ಕೆರೆ.
ಇವತ್ತು ಉಪಯೋಗ ಆಗ್ತಕ್ಕಂಥ ಕೆರೆ.
ಇಲ್ಲಿ ಅಂದರೆ ಊರಿಂದು ಕಚ್ಚ ಇದೆಲ್ಲ ಬರೋದು ಇಲ್ಲಿಗೆ,
ತ್ಯಾಜ್ಯ ಇದೆಲ್ಲ
ತ್ಯಾಜ್ಯ ಎಲ್ಲ ಬರೋದು ಇಲ್ಲಿಗೆ. ಅದಕ್ಕೆ ನಾವೇ ಮಾಡಿದ್ದು ಡೈವರ್ಟ್ ಮಾಡಿ ಇದೊಂದು ಒಳ್ಳೆ ಕೆರೆ ಮಾಡಿ ಇಲ್ಲಿ ಭದ್ರಾ ಮೇಲ್ದಂಡೆಯವ್ರದ್ದೊಂದು ಪೈಪ್ ಹೋಗಿದೆ ಸರ್ ಅಲ್ಲಿ. ಅದನ್ನು ನಾವು ಇಲ್ಲಿಗೆ ಒಳ್ಳೆ ನೀರನ್ನ ಬಿಟ್ಕೊಳ್ಳೋದು ಅಂತಿತ್ತು. ಸುತ್ತ ಒಂದು 10 ಅಡಿ 15 ಅಡಿ ಇದನ್ನು ಮಾಡಿ ಮಣ್ಣು ಎಲ್ಲ ಏರಿ ಮಾಡಿ ಇಲ್ಲಿ ಎಲ್ಲ ಈಗ ಹೆಚ್ಚು ಕಮ್ಮಿ ಈಗೆಲ್ಲ ಭಾರಿ ಜನ ವಾಕ್ ಹೋಗ್ತಾರೆ ಇಲ್ಲಿ. ಲೇಡೀಸು ವೆಹಿಕಲ್ಗಳು ಸಿಕ್ಕಾಪಟ್ಟೆ ಆಗಿದ್ದಾವೆ. ಯಾರು ಏನಾರ ಆದರೂ ಯಾರಿಗೂ ಜವಾಬ್ದಾರಿ ಇಲ್ಲ. ಅದಕ್ಕೆ ಇಲ್ಲೊಂದು ಪಾರ್ಕ್ ಟೈಪ್ ಮಾಡಿ ಸುತ್ತ ಒಂದು 15 ಅಡಿ ಇದು ಮಾಡಿ ಪಾರ್ಕಿಂಗ್ ಕಲ್ಲು ಹಾಕ್ಸಿ ಎಲ್ಲ ಇಲ್ಲೆಲ್ಲ ಓಡಾಡಲಿಕ್ಕೆ ನಾವೆಲ್ಲ ಒಂದು ಸ್ಕೀಮ್ ಹಾಕಿ ಎಲ್ಲರೂ ಇದನ್ನ ಮಾಡ್ಕೊಂಡು ಮಾಡಿದ್ವಿ. ಅದು ಯಾಕೆ ನಿಲ್ಸಿದ್ದಾರೆ ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ ಸರ್. ಈಗ ಅಕಸ್ಮಾತು ನಮಗೇನಾರ ಈ ಬೇಡಪ್ಪ ಇವರು ನಾವೇ ಮಾಡ್ತೀವಿ ಅನ್ನಂಗಿದ್ರೆ ನಾವು ಒಟ್ಟು ಅವರಿಗೆ ಬಿಟ್ಕೊಡ್ತೀವಿ, ಅವರೇ ಮಾಡಲಿ ಬಂದು ನಿಂತ್ಕೊಂಡು. ನಮಗೇನು ಹೆಸರು ಬೇಡ, ಊರಿನ ಹೆಸರು ಬೇಕು, ಅಭಿವೃದ್ಧಿ ಬೇಕಾಗಿರೋದು.
ನಮಗೆ ಬೇಕಾದ್ರೆ ಅಭಿವೃದ್ಧಿ.
ಬೇಕಾದ್ರೆ ಅವರೇ ಬಂದು ನಿಂತ್ಕೊಂಡು ಈಗೇನು ಅಬ್ಜೆಕ್ಷನ್ ಮಾಡ್ಸಿರಲ್ಲ, ಅವರೇ ಬಂದು ಮಾಡಲಿ, ನಾವಂತೂ ಹೊರಗೆ ಸಪೋರ್ಟ್ ಮಾಡ್ತೀವಿ. ಅವ್ರಂಗೆ ನಾವೇನು ಹೊರಗೆ ಹೋಗಲ್ಲ, ಸಪೋರ್ಟ್ ಮಾಡ್ತೀವಿ, ಮಾಡಲಿ ಬೇಕಾದ್ರೆ.
ಈಗ ಅವ್ರು ಮಾಡೋದಕ್ಕೂ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಈಗ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ಮಾಡ್ತಾ ಇದೀವಿ.
ಗ್ರಾಮಸ್ಥರೆಲ್ಲ ಒಟ್ಟಾಗಿ ಬಂದರೂ ಅದನ್ನು ಬಿಡ್ತಾ ಇಲ್ಲ ಅವರು. ಇದು ಫಸ್ಟು ಸ್ಟಾರ್ಟಿಂಗಿಂದಲೂ ಇದಕ್ಕೆಲ್ಲ ವಿಜ್ಞಾನ ಇದಕ್ಕೆ. ಅದೇ ನಾನು ಹೇಳಿದ್ನಲ್ಲ ನಿಮಗೆ, ಮುದುಗುಂಡಿ ಕೆರೆ, ಮುದುಗುಂಡಿ ದೇವಸ್ಥಾನಕ್ಕಿತ್ತು, ಅದನ್ನು ಅಬ್ಜೆಕ್ಷನ್ ಮಾಡಿ ಸುಮ್ಮನೆ ರಂಪ ಮಾಡಿದ್ರು. ನೋಡ್ರಿ, ಅವ್ರ ಊರರೆಲ್ಲ ಒಂದಾಗಿ ಅದನ್ನ ಹೋಗಿ ನೀವು ನೋಡ್ಕೊಂಬಂದ್ರಿ. ಇವಾಗ ಪಾರ್ಕಿಂಗ್ ಕಲ್ಲು ಹಾಕಿ ಪಾರ್ಕ್ ಮಾಡಿ ದೇವಸ್ಥಾನ ಕಟ್ಟಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ನೀವು ನೋಡ್ಕೊಂಬಂದಿರಿ. ಅದನ್ನು ಇದನ್ನು ಮಾಡ್ಕೊಂಬಂದಿರ್ಬೇಕು ನೀವು. ನೋಡ್ರಿ, ಎಷ್ಟು ಈ ಟೈಪ್ ಇದೇ ಕೆಲಸ ಮಾಡ್ತಿರೋದು.
ಊರಿಗೆ ಒಳ್ಳೆ ಕೆಲಸ ಆಗುವ ಅಷ್ಟೇ.
ಇದಕ್ಕೆ ಮಾನ್ಯ ಶಾಸಕರಿಗೆ ಏನಂತ ಮನವಿ ಮಾಡ್ತೀರಾ?
ನಾನು ಅದೇ ಹೇಳ್ತಿರೋದು, ಅವರೇ ಬಂದು ನಿಂತ್ಕೊಳ್ಳಿ, ನಾವು ಬರ್ತೀವಿ, ಇಲ್ಲಿ ನಿಂತ್ಕೊಂಡು ನೋಡೋಣ. ಇದು ಯಾವ್ದಾರು ಒತ್ತುವರಿ ಆಗಿದ್ರೆ ಅದು ಹೆಂಗೆ ಹೇಳಿದ್ರು ಗೊತ್ತಿಲ್ಲ, ಒತ್ತುವರಿ ಏನೂ ಆಗಿಲ್ಲ. ಅದೇ ಮಲ್ಲಿಕಾರ್ಜುನ್ ಹೇಳ್ದಂಗೆ ಎಲ್ಲೂ ಒತ್ತುವರಿ ಆಗಿಲ್ಲ, ಅವ್ರದ್ದೇ ಜಾಗ ಕೆರೆ ಹೋಗಿ ಅವರು ಇವತ್ತೇನು ಬಂದಿಲ್ಲ, ಅವರು ನಿಂತ್ಕೊಂಡು ಕೆಲಸ ಮಾಡ್ತಿರೋದು. ಅವರೇ ಬಂದು ನೋಡಲಿ, ನೋಡಿ ನಿಂತ್ಕೊಂಡು ಇದು ಊರಿಗೆ ಒಳ್ಳೆ ಕೆಲಸ ಆಗ್ತೈತಿ, ಅದನ್ನು ಅವರು ಅಭಿವೃದ್ಧಿ ಪಡ್ಸೋಕೆ ನಮಗೆ ಅನುವು ಮಾಡಿ ಕೊಡ್ಬೇಕು ಅಷ್ಟೇ.
Okay sir, thank you.
Dharmasthala ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮೊದಲನೇದಾಗಿ ಇಲ್ಲಿಗೆ ಕೆರೆ ಅಭಿವೃದ್ಧಿಗೋಸ್ಕರ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೆರೆ ಅಭಿವೃದ್ಧಿ ಮಾಡುವ ಉದ್ದೇಶಕ್ಕೋಸ್ಕರ ನಾವು ಅವ್ರನ್ನ ಕರೆಸಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ನೀರಿತ್ತು, ಆ ನೀರನ್ನ ಖಾಲಿ ಮಾಡಬೇಕು ಅಂತ ಹೇಳಿದರು. ಆ ನೀರನ್ನು ಸಹಿತ ನಾವು 3-4 ದಿನಗಳ ಕಾಲ ನೀರನ್ನು ಸಹಿತ ಖಾಲಿ ಮಾಡಿದ್ವಿ. ಖಾಲಿ ಮಾಡಾದ್ಮೇಲೆ ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ವಿ, ಗುದ್ಲಿ ಪೂಜೆ ಅಂತ ಇಟ್ಕೊಂಡಿದ್ವಿ. ಗುದ್ಲಿ ಪೂಜೆ ಅಂತ ಇಟ್ಕೊಂಡಾಗ ಗುದ್ಲಿ ಪೂಜೆ ಎಲ್ಲ ಆಯಿತು. ಗುದ್ಲಿ ಪೂಜೆ ಎಲ್ಲ ಆದಮೇಲೆ ಆಗಿ ಒಂದು ಗಂಟೆ ಒಳಗೆ ಮತ್ತೆ ನಿಲ್ತು. ಯಾಕೆ ಅಂತ ಕೇಳಿದಾಗ ಏನೋ ಜಾಗ ಒತ್ತುವರಿ ಆಗಿದೆ ಅಂತ ಅನ್ನೋ ಸುದ್ದಿ ಬಂತು. ನಾವು ಮೊದಲನೇದಾಗಿ ಎಲ್ಲ ಕಡೆಯೂ ಸಹಿತ ನೋಡಿದಾಗ, ದೀಕ್ಷಾದಲ್ಲೂ ನೋಡಿದಾಗ ಮತ್ತು ಅವರು ಧರ್ಮಸ್ಥಳ ಯೋಜನೆಯವರು ಸರ್ವೆ ಮಾಡಿದಾಗ ಯಾವುದೇ ಆದಂಥ ಒತ್ತುವರಿ ಆಗಿಲ್ಲ ಅಂತ ಹೇಳಿದ್ರು. ಈಗ ನೋಡಿದ್ರೆ ಅದು ಯಾವ ರೀತಿ ಒತ್ತುವರಿ ಆಗಿದೆ ಅನ್ನೋ ನನಗಂತೂ ಗೊತ್ತಾಗ್ತಿಲ್ಲ. ಒಟ್ಟು ಒತ್ತುವರಿ ಆಗಿದೆ ಅಂತ ಆ ಉದ್ದೇಶಕ್ಕೆ ನಿಲ್ಲಿಸಿದ್ದಾರೆ. ಮತ್ತು ಅದಾದಮೇಲೆ ಈ ಒಂದು ಒಳ್ಳೆ ಕೆಲಸನ ಯಾರೇ ಆಗಲಿ ಒಂದು ನಿಲ್ಲಿಸಬಾರ್ದು, ಒಂದು ಒಳ್ಳೆ ರೀತಿ ಮಾಡ್ಕೊಂಡು ಹೋಗ್ಬೇಕು. ಅದಾದಮೇಲೆ ಜನಗಳು ಪಾಪ ಹೆಣ್ಮಕ್ಳು ರಸ್ತೆಯಲ್ಲಿ ಇರೋದು ಸ್ವಲ್ಪ ಜಾಗ, ಆ ಜಾಗದಲ್ಲಿ ಒಂದು ಕಾರ್ ಹೋದ್ರೆ ನೆಕ್ಸ್ಟ್ ಒಂದು ಬೈಕ್ ಹೋಗೋಕ್ಕಾಗಲ್ಲ, ಅಂಥ ಜಾಗದಲ್ಲಿ ವಾಕ್ ಮಾಡ್ತಾರೆ. ಆ ವಾಕಿಂಗ್ ಮಾಡೋಂಥ ಜಾಗದಲ್ಲಿ ಏನಾದ್ರು ಅನಾಹುತ ಆದರೆ ಕಷ್ಟ ಅಂದ್ಬಿಟ್ಟು ಕೆರೆನ ನೀಟಾಗಿ ಮಾಡಿಬಿಟ್ಟು ಒಳ್ಳೆ ನೀರನ್ನ ಬಿಟ್ಬಿಟ್ಟು ನಾವು ಅವ್ರಿಗೆ ವಾಕ್ ಮಾಡೋಕ್ಕೆಲ್ಲ ವ್ಯವಸ್ಥೆನ ಮಾಡಬೇಕು ಅಂತಿದ್ವಿ. ಆದರೆ ಇದಕ್ಕೆಲ್ಲ ಈಗ ಅಡ್ಡಿ ಆಗ್ತಾ ಇದೆ. ಜನಕ್ಕೆ ಒಳ್ಳೇದಾಗೋ ಉದ್ದೇಶದಿಂದ ಅವ್ರನ್ನ ಇದಕ್ಕೆ ಅನುಕೂಲ ಮಾಡಿಕೊಟ್ರೆ ನಮಗೆ ಸಾಕಾಗಿದೆ. ಬೇರೆ ಯಾವುದೇ ಅಡ್ಡಿ ಆತಂಕಗಳನ್ನ ಮಾಡ್ದಲೇ ಇದ್ದರೆ.
ಅದೇ ಈಗ ಬೆಳಗ್ಗೆ ಗುದ್ಲಿ ಪೂಜೆ ಮಾಡಿ ಕೆಲಸ ಆ ಕಡೆಯಿಂದ ಶುರು ಮಾಡಿದ್ರು. ಶುರು ಮಾಡಿದ್ಮೇಲೆ ಕೆಲಸ ಒಂದು ಗಂಟೆ ಆದಮೇಲೆ ನಿಲ್ಲಿಸಿದ್ರು. ಯಾಕ್ರಪ್ಪ ನಿಲ್ಸಿದ್ರಿ ಅಂತ ಧರ್ಮಸ್ಥಳ ಯೋಜನೆ ಕೇಳಿದರೆ ಶಾಸಕರಿಂದ ಪ್ರೆಷರ್ ಇದೆ, ಅವ್ರ ಕಡೆಯವರೆಲ್ಲ ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ, ನಮಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತಂದರು. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಮಾನ್ಯ ಶಾಸಕರು, ನಮ್ಮ ಶಾಸಕರನ್ನೇ ನಾವು ಕೇಳಬೇಕಾಗಿದೆ. ಅವರು ಇದಕ್ಕೆ ಇಲ್ಲಿ ಬಂದು ನೋಡ್ಬಿಟ್ಟು ಅದು ಏನಾದ್ರು ಒಂದು ಈ ಸಮಸ್ಯೆಗೆ ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ನಾನು ಶಾಸಕರನ್ನ ಕೇಳ್ಕೊಂತೀನಿ. ಈ ಅಭಿವೃದ್ಧಿ ಆಗ್ತಿರೋ ಇದೊಂದು ಒಳ್ಳೆಯ ಕೆರೆಗೆ ಕಂಟಕಪ್ರಾಯ ಆಗಬಾರ್ದು, ಒಳ್ಳೇದಾಗ್ಲಿ ಅಂತ ಅಂದ್ಕೊಂಡು ಅವರು ಬಂದು ನಿಂತ್ಕೊಂಡು ನೋಡಲಿ ಈ ಕೆರೆಯ. ದಯವಿಟ್ಟು ಅಭಿವೃದ್ಧಿ ಮಾಡಿಕೊಡೋಕ್ಕೆ ಅವರೊಂದು ಅನುವು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.